ಪುರಾತತ್ವ ಸರ್ವೇಕ್ಷಣೆ ಇಲಾಖೆ ವತಿಯಿಂದ ತಾವೆಲ್ಲರೂ ಸಂತೋಷದಿಂದ ಭಾಗಿಯಾಗಿದ್ದೀರಿ. ತಮಗೆಲ್ಲರಿಗೂ ಈ ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ಇಲಾಖೆಯ ವತಿಯಿಂದ ತಮಗೆಲ್ಲರಿಗೂ ಯೋಗ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ನನ್ನ ಆಫೀಸಿನ ವತಿಯಿಂದ ಹಾಗೂ ನಮ್ಮ Superintendent Archaeologist, Archaeological Survey of India, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಅಧೀಕ್ಷಕರು ಇವರಿಂದ ಮತ್ತು ಹಾಗೂ ಅಭಿಯಂತರರು, ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ಇಲಾಖೆ ಮತ್ತು ಸಹಾಯಕ ಅಭಿಯಂತರರು ಚಿತ್ರದುರ್ಗ ವಲಯದಿಂದ ತಮಗೆಲ್ಲರಿಗೂ ಮತ್ತೊಮ್ಮೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಾವು ಯೋಗ ಮಾಡೋದರ ಮೂಲಕವಾಗಿ ಈ ಜಗತ್ತಿನಲ್ಲೇ ಸಾರಿರ್ತಕ್ಕಂಥ ನಮ್ಮ ಒಂದು ಭಾರತೀಯರಲ್ಲಿ ನಾವು ಯೋಗ ಮಾಡ್ತಾ ಆರೋಗ್ಯವಾಗಿರಬೇಕು, ಸಮೃದ್ಧಿ ಆಗಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಈ ಒಂದು ನಮ್ಮ ಒಂದು ಭಾರತ ಸರ್ಕಾರ ಈ ಕಾರ್ಯಕ್ರಮವನ್ನು ಜನಗಳಿಗಾಗಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅದರಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ಇಲಾಖೆ ಕೂಡ ಒಂದು. ಹಾಗಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ಆ ಯೋಗ ದಿನದ
ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕ. ನನ್ನ ಹವ್ಯಾಸ ಯೋಗ ಹೇಳ್ಕೊಡೋದು. ಯಾರು ಇಂಟ್ರೆಸ್ಟ್ ಇದೆಯೋ ಅವರಿಗೆ ತುಂಬಾನೇ ನಾನು ಇಂಟ್ರೆಸ್ಟ್ ಆಗಿ ಯೋಗ ಹೇಳ್ಕೊಡ್ತೀನಿ. ನೀವೆಲ್ಲರೂ ನೀವು ಈ ದಿನದ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿರೋದನ್ನ ನೋಡಿದ್ರೆ ತುಂಬಾ ಸಂತೋಷ ಆಗ್ತಿದೆ. ಅದರಲ್ಲೂ ಭಾರತೀಯ ಪುರಾತತ್ವ ಇಲಾಖೆಯವರು ನಿಮ್ಮನ್ನೆಲ್ಲರನ್ನ ಸೇರಿಸಿ ಈ ಯೋಗ ದಿನಾಚರಣೆಯಲ್ಲಿ ನಿಮ್ಮನ್ನ ಸೇರಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ನಿಜವಾಗ್ಲೂ ಸಂತೋಷದಾಯಕ. ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ದಿನದ ಈ ಕಾರ್ಯಕ್ರಮವನ್ನ ಆರಂಭ ಮಾಡೋಣ. ಬನ್ನಿ, ಎಲ್ಲರೂ ನೇರವಾಗಿ ನಿಂತ್ಕೊಳ್ಳಿ. ನೇರ ಮಾಡ್ಕೋಬೇಕು. ಕಣ್ಣನ್ನ ಮೃದುವಾಗಿ ಮುಚ್ಚಿರ್ಬೇಕು. ಧ್ಯಾನ ಮುದ್ರೆಯಲ್ಲಿ ಇರ್ಬೇಕು. ತೋರುಬೆರಳು ಮತ್ತು ಹೆಬ್ಬೆರಳನ್ನ ಮೃದು. ಇನ್ನೊಮ್ಮೆ.
ಮತ್ತೊಮ್ಮೆ ಯೋಗ ದಿನಾಚರಣೆಯ ಶುಭಾಶಯಗಳೆಲ್ಲರಿಗೆ. ಈಗ ಯೋಗ ಸ್ಟಾರ್ಟ್ ಆಗಿದೆ. ಭಾರತೀಯ ಪುರಾತತ್ವ ಇಲಾಖೆ, ಚಿತ್ರದುರ್ಗ ಕೋಟೆ.
ಪೂರ್ವೆ ದೇವಾ ಭಾಗಂ ಯಥಾ ಪೂರ್ವೆ ಸಂಜಾನಾನಾ ಉಪಾಸತೆ, ಸಂಜಾನಾನಾ ಉಪಾಸತೆ, ಸಂಜಾನಾನಾ ಉಪಾಸತೆ, ಸಂಜಾನಾನಾ ಉಪಾಸತೆ, ಸಂಜಾನಾನಾ ಉಪಾಸತೆ, ಸಂಜಾನಾ.
ಕಾಯಿಲೆ ಇರಲಿ, ಆ ಕಾಯಿಲೆಯನ್ನ ದೂರ ಮಾಡುತ್ತೆ. ಶಾರೀರಿಕ ಮತ್ತು ಮಾನಸಿಕ ತೊಂದರೆಗಳನ್ನ ದೂರ ಮಾಡುತ್ತೆ. ನಿಧಾನವಾಗಿ ಹೇಳ್ಕೊಳ್ಳಿ, ನಿಧಾನವಾಗಿ ಹೇಳ್ಕೊಳ್ಳಿ. ಅಷ್ಟೇ ಪ್ರಮಾಣದಲ್ಲಿ ಹೊರ ಹಾಕಿ. ಎಡವರಳಿಯಲ್ಲಿ ಉಸಿರನ್ನ ಹೊರ ಹಾಕುತ್ತಾ ನಿಲ್ಲಿಸಿ, ನಿಧಾನಕ್ಕೆ ಬಿಡಿ. ಹಾಗೇನೆ ಬನ್ನಿ ವಾಪಸ್. ವಿಶ್ರಾಂತಿ, ವಿಶ್ರಾಂತಿ. ಬನ್ನಿ, ಕೊನೆಯ ಪ್ರಾಣಾಯಾಮ ಭ್ರಾಮರಿ. ನಿಮ್ಮ ಉಸಿರಾಟದ ಕಡೆ ಗಮನವಿರಲಿ.
ಹಾಗೂ ಉಪವಲಯದ ಅಧಿಕಾರಿಗಳ ವತಿಯಿಂದ ತಮಗೆಲ್ಲರಿಗೂ ತಮಗೆ ಧನ್ಯವಾದಗಳು ಸರ್, ಟೀಚರ್ಗೂ ಸಹ. ಮತ್ತು ಊರಿನ ಸಿಬ್ಬಂದಿಗಳು ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸೇರಿ ಒಂದು ಶೋಭೆಯನ್ನು ತಂದುಕೊಟ್ಟಿದ್ದೀರಿ, ಮೆರುಗನ್ನು ತಂದುಕೊಟ್ಟಿದ್ದೀರಿ. ಹಾಗಾಗಿ ನಮ್ಮ ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ಇಲಾಖೆ ವತಿಯಿಂದ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆ ನಮ್ಮ ಇಲಾಖೆ ವತಿಯಿಂದ ಅಧಿಕಾರಿಗಳಾಗಿರ್ತಕ್ಕಂಥ ಸೋಮನಾ ನಾಯಕ್ ಸರ್ ಅವರು, ಅಧೀಕ್ಷಕ ಅಭಿಯಂತರರು ಹಾಗೂ ಸಹಾಯಕ ಅಭಿಯಂತರಾಗಿರ್ತಕ್ಕಂಥ ಕಿಶೋರ್ ಸರ್ ಅವರಿಗೆ ಮತ್ತು ನಮ್ಮ ಸುಧೀರ್ ಸರ್ ಅವರಿಗೆ ಹಾಗೂ ನಮ್ಮ ಇಲಾಖೆಯ ಹಗಲಿರುಳು ಈ ಕಾರ್ಯಕ್ರಮಕ್ಕೆ ಒಂದು ರೂಪರೇಷೆಗಳನ್ನೆಲ್ಲ ತಯಾರಿ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ, SIS ಸಿಬ್ಬಂದಿಯವರಿಗೆ ಮತ್ತು ಇನ್ನಿತರ ಇದಕ್ಕೆ ಏನು ಪರೋಕ್ಷವಾಗಿ ಮತ್ತು ಇದು ಸಹಾಯ ಮಾಡಿದರೆ ಅವ್ರಿಗೆಲ್ಲರಿಗೂ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ.